ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ನೋಡಿ ಸರ್, ಇವತ್ತು ಯಾವ ಗಾಡಿ ನೋಡ್ತಾ ಇದ್ದೀರಾ ಅಂತಂದರೆ ಇನೋವಾ ಗಾಡಿ. ಹೆಂಗಿದೆ ನೋಡಿ, ಹೊಸ ಗಾಡಿ, ಶೋರೂಮ್ ಕಂಡೀಷನಲ್ಲಿದೆ ಸರ್ ಗಾಡಿ. ಗಾಡಿ ಮಾತ್ರ ಸಕ್ಕತ್ತಿದೆ. ಟೂರಿಸ್ಟಿಗೆ ಹೇಳಿದ ಮಾ ಹೇಳಿ ಮಾಡಿಸೋ ಗಾಡಿ ಸರ್. ಟೈರ್ಗಳೆಲ್ಲ ಒರಿಜಿನಲ್ ಇದೆ ಸರ್. ಎಲ್ಲ ಟೈರು ಕೂಡ ಬ್ರಿಡ್ಜ್ಸ್ಟೋನ್ ಟೈರ್ಗಳೇ. ಮನೆ ಗಾಡಿ ಸೂಪರಾಗಿದೆ, ಒಂದ್ಸತಿ ನೋಡಿ. ತೋರಿಸ್ತೀನಿ ನಿಮಗೆ ವೀಡಿಯೋದಲ್ಲಿ ಎಲ್ಲ ಇಂಟು ಪಿನ್ ಟು ಪಿನ್ ತೋರಿಸ್ತೀನಿ. ಗಾಡಿ ಮಾತ್ರ ಔಟ್ಲುಕ್ಕಿಂದ ಹಿಡಿದು ಎಲ್ಲ ಶೋರೂಮ್ ಸರ್ವಿಸು, ಶೋರೂಮ್ ರೆಕಾರ್ಡ್ ಥರ ಇದೆ ಸರ್. ಸೂಪರಾಗಿದೆ ಗಾಡಿ ಮಾತ್ರ, ಏನೂ ಮಾತಾಡೋಂಗಿಲ್ಲ ಸರ್. ಗಾಡಿ ನೋಡಿದ್ರೆ ಗಾಡಿ ಹತ್ರ ಬಂದವ್ರು ಗಾಡಿ ಬಿಡಲ್ಲ ಸರ್, ಆ ರೇಂಜಿಗಿದೆ. ಬಂದು ಒಂದು ವಿಸಿಟ್ ಮಾಡಿ, ನಾನು ಏನೇ ಹೇಳ್ಬೋದು, ಆದರೆ ನಿಮ್ಮ ಮನ್ಸಿಗೆ ಹೆಂಗೆ ಅನ್ಸುತ್ತೆ ನೋಡಿ. ಬನ್ನಿ, ಗಾಡಿ ನೋಡಿ ಸರ್. ಗಾಡಿ ನೋಡಿ, ನಾಲ್ಕು ನಾಲ್ಕು ಟೈರ್ ಇದೆ ಸರ್. ಗಾಡಿ ಮಾತ್ರ ಪಕ್ಕ ಒರಿಜಿನಲ್ ಕಂಡೀಷನ್ ಇದೆ ಸರ್. ಏನೂ ಮಾಡಿಸ್ಬೇಕಲ್ಲ ಗಾಡಿ ತಗೊಂಡೆ ನೀವು, ಸ್ಟಿಕ್ಕರಿಂಗ್ ಮಾಡಿಸೋದು, ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸೋದು, ಏನು ಮಾಡಿಸ್ಬೇಕಲ್ಲ ಸರ್. ವೀಡಿಯೋ ಪೀಸ್ ಆಯಿತು ಅಂತ ಯೋಚನೆ ಮಾಡಿ, ವೀಡಿಯೋ ಇನ್ನೂ ಇದೆ ನೋಡಿ ಸರ್. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋ ನೋಡ್ತಾಯಿದ್ದಾರೆ ಸರ್. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸರ್. ತುಂಬ ಧನ್ಯವಾದಗಳು ಸರ್. ಬನ್ನಿ ಮತ್ತೆ ವೀಡಿಯೋಗೆ ಹೋಗೋಣ ಸರ್. ವೀಡಿಯೋ ನೋಡಿ ಸರ್. ಈಗ ನಿಮಗೆ ಗಾಡಿಗಳ ಬಗ್ಗೆ ಏನೇ ಬೇಕಾದರೂ ಸರ್, ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು, ಕೇಳಿ. ಫುಲ್ ಕ್ಯಾಶ್ಗೆ ಲೋನ್ ಆಪ್ಷನು ಸಿಗುತ್ತೆ ಸರ್. ನೋಡಿ ಸರ್, ಇದು ನಿಮಗೆ ಪವರ್ ವಿಂಡೋಯಿಂದ ಹಿಡಿದು ಎಲ್ಲ ಬರುತ್ತೆ ಸರ್. ಇಂಟೀರಿಯರು, ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ ಸರ್. ನೀವು ತಗೊಂಡೋಗಿ ಒಂದು ರೂಪಾಯಿ ಖರ್ಚು ಮಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಬೇಕು, ಆ ಸೆಟ್ಟಿಂಗ್ ಮಾಡಬೇಕು, ಈ ಸೆಟ್ಟಿಂಗ್ ಮಾಡಬೇಕು, ಎಲ್ಲ ಸೀಟ್ ಕವರ್ ಹಾಕ್ಸ್ಬೇಕು, ಎಂಥ ಕೆಲಸನೂ ಇಲ್ಲ ಸರ್. ಎಲ್ಲನೂ ರೆಡಿ ಮಾಡೇ ರೆಡಿಯಾಗೇ ಇರೋದು ಸರ್. ನೋಡಿ, ಮೀಟ್ರ್ ನೋಡ್ಕೊಳ್ಳಿ. ಗಾಡಿ ಸೂಪರಾಗಿದೆ ಸರ್. ಸರ್ವಿಸ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ. ಗಾಡಿ ಸಖತ್ತಾಗಿ ಇಟ್ಕೊಂಡಿದ್ದಾರೆ ಸರ್. ಅವ್ರು ಓನ್ ಕಮ್ ಟೂರಿಸ್ಟ್ ಇಟ್ಕೊಂಡಿದ್ರು, ಪರ್ಸನಲ್ ಡ್ಯೂಟಿಗಳನ್ನೇ ಇಟ್ಕೊಂಡು ಓಡಿಸ್ತಿದ್ರು. ಅದರಿಂದ ಗಾಡಿ ಸೂಪರಾಗಿ ಇಟ್ಕೊಂಡಿದ್ದಾರೆ. ಗಾಡಿ ಒರಿಜಿನಲ್ ಇದೆ ಸರ್. ಬನ್ನಿ, ಬ್ಯಾಕ್ ಸೈಡ್ ತೋರಿಸ್ತೀನಿ ನಿಮಗೆ. ನೋಡಿ, ಔಟ್ಲುಕ್ಕು ಹೊರಗಡೆ ಆಗಲಿ ಒಳಗಡೆ ಲುಕ್ ಆಗಲಿ ನೋಡಿ, ಎಲ್ಲ ಒರಿಜಿನಲ್ ಇದೆ. ಬನ್ನಿ ಹಂಗೆ ನೋಡಿ, ಎಷ್ಟು ಸ್ಪೇಸ್ ಇದೆ ಅಂತ ನೋಡಿ. ಇನೋವಾ ಬಗ್ಗೆ ಗೊತ್ತಿರೋರಿಗೆ ತುಂಬ ಗೊತ್ತಿರುತ್ತೆ. ನೋಡಿ ಸರ್, ಹಂಗೆ ಹೆಂಗೆ ಕಾಣುತ್ತೆ ವ್ಯೂ ನೋಡಿ, ಬ್ಯಾಕ್ ವ್ಯೂ ನೋಡಿ, ಸೂಪರಾಗಿ ಕಾಣುತ್ತೆ. ಟೂರಿಸ್ಟಿಗಂತೂ ಏಳು ಮಾಡಿಸೋ ಗಾಡಿ ಸರ್. ಗಾಡಿ ಸೂಪರಾಗಿದೆ ನೋಡಿ. ಯಾವುದೇ ಟಚ್ ಅಪ್ ಪೇಂಟು ಯಾವುದೇ ಆಗಲಿ ಸರ್, ಒಂದು ರಬ್ಬಿಂಗ್ ಪಾಲಿಸ್ ಕೋಟಿಂಗ್ ಹಾಕ್ಸೇ ಹಾಕ್ತಾರೆ. ಅದು ಮಾಮೂಲಿ ನೀಟಾಗಿ ಕಾಣ್ಬೇಕು. ಸಣ್ಣ ಪುಟ್ಟ ಕ್ರ್ಯಾಚಸ್ ಇರುತ್ತೆ, ಅದಕ್ಕೆ ಹಾಕಿರ್ತಾರೆ. ಬನ್ನಿ ಗಾಡಿ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಇದಲ್ದಲೆ ಇನೋವಾ ಇಲ್ದಲೆ ಇನೋವಾ ಕ್ರಿಸ್ಟಾಗಳಿದ್ದಾವೆ, ಎಲ್ಲ ಗಾಡಿ ಸಿಗ್ತಾವೆ ಸರ್ ನಮ್ಮಲ್ಲಿ. ಎಲ್ಲ ಬೋರ್ಡು, ವೈಟ್ ಬೋರ್ಡು ಎಲ್ಲ ಗಾಡಿ ಸಿಗ್ತವೆ ನಿಮಗೆ. ಕ್ಯಾರಿಯರ್ ಸಮೇತ ಇದೆ ಸರ್, ಕ್ಯಾರಿಯರು ಕೂಡ ಇದೆ. ನಿಮ್ಗೆ ಅದು ಲಗೇಜಿಗೆಲ್ಲ ಯೂಸ್ ಆಗುತ್ತೆ ನೋಡಿ. ಬನ್ನಿ, ಮರೀದಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಹಾಕೊಳ್ಳಿ. ನಮ್ಮ ಹಾಕ್ತಾರೆ ವಿಡಿಯೋ ಬರ್ತಾ ಇರ್ತವೆ. ಧನ್ಯವಾದಗಳು.